ಕೆಎಂಎಫ್ಗೆ ಡಿ ಕೆ ಸುರೇಶ್ ಅವರನ್ನು ತಂದು ನಿಲ್ಲಿಸಬೇಕು ಅಂತ ಇದೆ. ಈಗ ನಿಮ್ಗೆ ಅವಕಾಶ ಸಿಗುತ್ತಾ?
ನೋಡಿ, ನಾನು ಅದೇ ಹೇಳಿದೆ, ನನಗೆ ಮಾತು ಕೊಟ್ಟಿದ್ದಾರೆ. ಡಿ ಕೆ ಸುರೇಶ್ ಅನ್ನೋರು ಕೂಡ ನನಗೆ ಮಾತು ಕೊಟ್ಟಿದ್ದಾರೆ ಒಂದು ಟೈಮಲ್ಲಿ. ಅವ್ರು ಏನು ಮನಸ್ಸು ಮಾಡಿ ದೊಡ್ಡ ನಾಯಕರುಗಳವರು, ಏನ್ ಬೇಕಾದ್ರೂ ಆಗ್ಬೋದು. ನಾವೆಲ್ಲ ಸಣ್ಣ ಪಣ್ಣ ಕೆ ಎಂ ಎಫ್ ಇಲ್ಲ ಒಂದು ಯಾವ್ದೋ ಬೋರ್ಡೋ ಕೇಳುವಂತವ್ರು ನಾವು. ಅವ್ರಿಗೆ ಏನ್ರಿ ಮನಸ್ಸು ಮಾಡಿದ್ರೆ ಮಂತ್ರಿ ಕೂಡ ಆಗ್ಬೋದು, ಇಲ್ಲ ರಾಜ್ಯಸಭಾ ಮೆಂಬರ್ ಆಗ್ಬೋದು, ಏನ್ ಬೇಕಾ ನಾವೆಲ್ಲ ಆಗಕ್ಕಾಗ್ತದ?
ಹಾಗಾದ್ರೆ ನಿಮ್ ನಿಮ್ಗೆ ಸಾಮರ್ಥ್ಯ ಇಲ್ವಾ ಸರ್?
ಇಲ್ಲ,
ಮಂತ್ರಿ ಆಗ್ತಕ್ಕಂಥ ಸಾಮರ್ಥ್ಯ ನಿಮ್ಗಿಲ್ವಾ ಹಾಗಾದ್ರೆ?
ಸರ್ಕಾರ ಕೊಟ್ರೆ ಆಗ್ತದೆ. ನಾನು ಹೇಳ್ತಾ ಇರೋದು, ನಾವೊಂದು ನಮ್ಮದೇ ಆದ ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡ್ಕೊಂಡಿದ್ವಿ ನಾವು. ಅವತ್ತು ಸುರೇಶ್ ಅವರು ಹಂಗಲ್ಲ, ಡಿ ಕೆ ಅವ್ರ ತಮ್ಮ ಅನ್ನೋದು ಹೆಸರಿದೆ, ಏನ್ ಬೇಕಾದ್ರೂ ಆಗ್ಬೋದು. ನಮ್ಮಂತವ್ರಿಗೇನು ಏನು ಅಡ್ಡ ಬರಲ್ಲ, ಅಂತವಕ್ಕೆಲ್ಲ ಇಷ್ಟಪಡಲ್ಲ ಅಂತ ಅನ್ಕೋತೆ. ಆ ಥರ ಏನನ್ನ ಬಂದ್ಬಿಟ್ರೆ ನಾವು ಅವ್ರಿಗೆ ವಿರುದ್ಧವಾಗಿ ಹೋಗುವಂತ ದೊಡ್ಡ ಮನುಷ್ಯರಲ್ಲ ನಾವು.
ಸರ್, ಆಮೇಲೆ ಇಕ್ಬಾಲ್ ಹುಸೇನ್ ಅವರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಜೊತೆ ನೂರ್ ಎಂ ಎಲ್ ಎಗಳಿದ್ದಾರೆ, ಅವರು ಸಿಎಂ ಆಗ್ತಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ನೂರ ಮೂವತ್ತು ಎಷ್ಟಿದೀವಿ ನಾವು ಒಟ್ಟು
ಹೇಳಿ ಸರ್.
ಟೋಟಲ್ ಎಷ್ಟಪ್ಪ ಕಾಂಗ್ರೆಸ್ ಎಲ್ಲ ಎಂ ಎಲ್ ಎಗಳು ಪಕ್ಷದ ಅಧ್ಯಕ್ಷರು ಮುಖ್ಯಮಂತ್ರಿ ಪರ ಇದ್ದೀವಿ ನಾವು.
ತರ್ಟಿ ಏಟ್.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ಇದ್ದೀವಿ, ಪಕ್ಷ ಅಧ್ಯಕ್ಷ ಪರ ಇದ್ದೀವಿ. ನಾವೆಲ್ಲ ಗೆಲ್ಲಬೇಕಾದ್ರೆ ಎರಡು ಕಣ್ಣುಗಳು ಯಾರ್ಯಾರು? ಸಿದ್ದರಾಮಣ್ಣ, ಡಿ ಕೆ ಅವರು. ಆ ಎರಡು ಕಣ್ಣುಗಳು ಅವ್ರ ಹೆಸರಲ್ಲಿ ಹೇಳ್ಕೊಂಡು ನಾವೆಲ್ಲ ಕೂಡ ಎಂ ಎಲ್ ಎಗಳಾಗಿದ್ದೀವಿ. ಹೈಕಮಾಂಡ್ ಏನ್ ತೀರ್ಮಾನ ತಗೋದು ಅಲ್ಲಿವರೆಗೂ ನಾವು ಹೋಗುದಿಲ್ಲ.
ಅವ್ರು ಕೇಳಿದ ಪ್ರಶ್ನೆ ಏನಂದ್ರೆ ಸರ್, ಆ
ನಮ್ಮದೇನಂದ್ರೆ ನಮ್ಮ ನಾಯಕರು ಇವರು.
ಕೆಲವು ಶಾಸಕರದ್ದು ಏನ್ ಗೊತ್ತಾ ಸರ್?
ನೂರು ಎಂ ಎಲ್ ಎ ನಂಜೇಗೌಡರು ಕೂಡ ಒಬ್ರು ಇದಾರೆ ಅಂತ.
ಯಾವುದು
ಆ ನೂರು ಎಂ ಎಲ್
ಸರ್,
ಇಲ್ಲ, ನಾನು ನಾನು ಎಲ್ಲ ಕಾಂಗ್ರೆಸ್ ಎಂ ಎಲ್ ಎಗಳಿದಾರಲ್ಲ ಹೈಕಮಾಂಡ್ ಅದರಲ್ಲಿದ್ದೀನಿ, ಆ ಪಟ್ಟಿಯಲ್ಲಿ ಇದ್ದೀನಿ
ಎ ನಂಜೇಗೌಡರು ಒಬ್ರು ಇದಾರೆ ಅಂತ.
ಕೆಲವು ಶಾಸಕರದ್ದು ಈ ವಾದ ಏನಂದ್ರೆ, ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ.
ನಾನು. ಯಾರು ಹೇಳಿದಾರೆ ಅದು?
ಡಿ ಕೆ ಶಿವಕುಮಾರ್ ಅವ್ರಿಗೆ ಸಿಎಂ ಸ್ಥಾನ ಕೊಡಬೇಕು ಅನ್ನೋ ಒಂದು ವಾದವನ್ನು ಮಾಡ್ತಿದ್ದಾರೆ.
ಇಲ್ಲ, ನಾನು ಅದನ್ನು ಮಾತಾಡೋಷ್ಟು ದೊಡ್ಡ ಮನುಷ್ಯ ಅಲ್ಲ. ನಾನೊಬ್ಬ ಎಂ ಎಲ್ ಎ ಇದ್ದೀನಿ, ನನಗೆ ಹೈಕಮಾಂಡ್ ಇದೆ.
ಏನೋ ಕೇಳಿರ ಸರ್ ನಾಯಕತ್ವ ಬದಲಾವಣೆ ಬಗ್ಗೆ?
ಇಲ್ಲ ಇಲ್ಲ, ಆ ವಿಷಯನೇ ಪ್ರಸ್ತಾಪ ಆಗಿಲ್ಲ, ಆ ವಿಷಯನೇ ಪ್ರಸ್ತಾಪ ಮಾಡಿಲ್ಲ, ಆ ವಿಷಯ ನನ್ನ ಮುಂದೆ ಕೂಡ ಇಲ್ಲ. ಹೈಕಮಾಂಡ್ ಇದೆ, ಇಬ್ರು ನನ್ನ ನಾಯಕರುಗಳು.
Okay.
Thank you. ಎರಡು ಕಣ್ಣುಗಳು. Thank you.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.